ಮಿಥುನ ರಾಶಿಯವರೇ, ಸ್ವಾಗತ. ನೀವು ಚಿಂತನಶೀಲನೆ, ಚುರುಕನೆ, ಮಾತಿನಲ್ಲಿ ಮಿಡಿದು ಮುನ್ನಡೆಯುವವರು. ಸೆಪ್ಟೆಂಬರ್ ಎರಡು ಸಾವಿರ ಇಪ್ಪತ್ತೈದರಲ್ಲಿ ಸಕಾಲದ ಅವಕಾಶಗಳು ಹಾಗೂ ಸೂಕ್ಷ್ಮ ಪರೀಕ್ಷೆಗಳು ಇಬ್ಬರೂ ನಿಮ್ಮ ಬಾಗಿಲಿಗೆ ನುಗ್ಗುತ್ತಿದ್ದಂತೆ ಹದಿನಾರು ಸೆಪ್ಟೆಂಬರ್ ಒಂದು ಡುವಲ್ ದಿನವಾಗಲಿದೆ. ಏನು ಅದೇ? ಯಾವುದು ನಿಮಗೆ ಅತ್ಯಂತ ಲಾಭವಾಗುತ್ತದೆ, ಯಾವುದು ನಿಮಗೆ ಸವಾಲಾಗುತ್ತದೆ? ಈ ವಿಡಿಯೋ ಮುಗಿಯುವವರೆಗೆ ನೋಡಿ ಮತ್ತು ಟಿಪ್ಪಣಿಯಲ್ಲಿ ಶ್ರೀ ಮಿಥುನ ಎಂದು ಬರೆದರೆ ಅದೊಂದು ಶುಭ ಸಂಕೇತ. ವೃತ್ತಿ ಜೀವನ. ಚಂದ್ರಮ ಮಿಥುನ ರಾಶಿಯಲ್ಲಿ ಇರುವ ಹಿನ್ನೆಲೆಯಲ್ಲಿ ಸಂವಹನ ಶಕ್ತಿಗಳು ಹೆಚ್ಚಾಗುತ್ತವೆ. ನಿಮ್ಮ ಅಭಿಪ್ರಾಯಗಳು ಕಚೇರಿಯಲ್ಲಿ ಗಮನಾರ್ಹವಾಗುತ್ತವೆ. ಸೃಜನಶೀಲ ಮನೋಭಾವದಿಂದ ಹೊಸ ಯೋಜನೆಗಳನ್ನು ಪ್ರಾರಂಭಿಸಿ. ಸಭೆಗಳಲ್ಲಿ ಅಥವಾ ಪ್ರಸ್ತುತಿಗಳಲ್ಲಿ ಅದನ್ನು ಹಂಚಿಕೊಳ್ಳಲು ಸಮಯ ಸೂಕ್ತ. ವ್ಯಾಪಾರ ವ್ಯವಹಾರ. ಹೊಸ ಸಹಭಾಗಿಗಳೊಡನೆ ಒಪ್ಪಂದಗಳು ಸುಲಭಗೊಳ್ಳಬಹುದು. ವಿಶೇಷವಾಗಿ ಜಾಲತಾಣ ಅಥವಾ ಡಿಜಿಟಲ್ ಮಾರ್ಕೆಟಿಂಗ್ ಮತ್ತಿತರ ಸಂಬಂಧಿತ ಬಳಕೆಗೆ ನೀವು ಮುನ್ನಡೆಯಬಹುದು. ನಿಮ್ಮ ಗ್ರಾಹಕರಿಗೆ ಹೊಸ ದಿಕ್ಕುಗಳಿಂದ ಆಕರ್ಷಣೆ ಬರುವುದು ಸಾಧ್ಯ. ಹಣಕಾಸು. ವರುಮಾನದಲ್ಲಿ ಸಜ್ಜನ ವ್ಯತ್ಯಯಗಳು ಸಂಭವಿಸುತ್ತವೆ. ಮೇಲು ಪಡೆದ ವೆಚ್ಚಗಳು ಆದರೆ ಇದ್ದಾರೆ. ಆದರೂ ಸಂಯಮ ಮತ್ತು ಯೋಜನೆ ಮೂಲಕ ಆರ್ಥಿಕ ಅನಿಶ್ಚಿತತೆ ತಗ್ಗಿಸಬಹುದು. ಸಾಲಗಳನ್ನು ಪುನರ್ವಿನ್ಯಾಸಗೊಳಿಸಲು ಅಥವಾ ಬೇರೆ ಮಾರ್ಗಗಳಲ್ಲಿ ತೆರಿಗೆ ಲಾಭದ ಪ್ರಯತ್ನಕ್ಕೂ ಅವಕಾಶ. ಆರೋಗ್ಯ. ಮಾನಸಿಕ ಒತ್ತಡಗಳು ಹೆಚ್ಚಾಗಬಹುದು. ಮಿಥುನ ಚಂದ್ರ. ಚಿಂತೆ ಹಾಗೂ ಮಿದುಳಿನ ಚಟುವಟಿಕೆ ನಿಮ್ಮ ಶಕ್ತಿ ಶೋಷಿಸುವಂತಾಗಿದೆ. ಯೋಗ, ಪ್ರಾಣಾಯಾಮ ಅಥವಾ ನಿರಂತರ ವ್ಯಾಯಾಮ ಶ್ರೀಮಂತ ಆರೋಗ್ಯವನ್ನು ಬೆಂಬಲಿಸುತ್ತದೆ. ಪ್ರೇಮ ಮತ್ತು ಸಂಬಂಧಗಳು. ಸಾಟಿನ ವಿಚಾರಗಳಲ್ಲಿ ಸಂವಹನ ಮುಖ್ಯ. ನಿಮ್ಮ ಮಿತ್ರರು ಸಂಗಾತಿಯ ಜೊತೆಗೆ ಮಾತುಕತೆ ಸ್ಪಷ್ಟವಾಗಿರಲಿ. ಅಸ್ಪಷ್ಟ ಮಾತುಗಳಿಂದ ಗೊಂದಲ ಸಂಭವಿಸಬಹುದು. ಹೊಸ ಸಂದರ್ಭಗಳು ನಿಮ್ಮ ಹೃದಯಕ್ಕೆ ಆನಂದ ತರುತ್ತವೆ. ಆದರೆ ಭಾವನೆಗಳನ್ನು ಹೇಳಲು ಮುಕ್ತವಾಗಿರಿ. ವಿದ್ಯಾರ್ಥಿ ಜೀವನ. ಪರೀಕ್ಷೆಗಳು, ಪ್ರಬಂಧಗಳು, ಅಧ್ಯಯನದ ಮೂಲಕ ನಿಮ್ಮ ಬುದ್ಧಿಮತ್ತು ಪ್ರಯೋಗಕ್ಕೆ ಬರುತ್ತದೆ. ಸಮಯ ನಿರ್ವಹಣೆ ಮುಖ್ಯ. ಅಧ್ಯಯನ ಮಂದಿಗೆ ಸಾಕಷ್ಟು ವಿಶ್ರಾಂತಿ, ಸ್ಪಷ್ಟ ಮನೋಭಾವ ಅತ್ಯವಶ್ಯಕ. ಕುಟುಂಬ ಜೀವನ. ಮನೆ, ಕುಟುಂಬ ಸದಸ್ಯರೊಂದಿಗೆ ಸಂತೋಷದ ವೇಳೆಗಳು. ಮನೆಯಲ್ಲಿಯ ಹೊಸ ಜವಾಬ್ದಾರಿಗಳು ಬರಬಹುದು, ಆದರೆ ಸಹಕಾರದಿಂದ ಅವರು ಸುಲಭಗೊಳಿಸುತ್ತಾರೆ. ಹಿರಿಯರ ಸಲಹೆಯನ್ನು ಕೇಳಿ, ಅವರು ನಿಮ್ಮ ಮಾರ್ಗದರ್ಶನ. ಆದರೆ ನೆನಪಿರಲಿ, ನಾನು ಪರೀಕ್ಷೆ ಎಂಬುದನ್ನು ಹೇಳಿದ ಮಿಥುನ ಚಂದ್ರ ಇದ್ದಂತೆ ನಿಮ್ಮ ಮನಸ್ಸು ಬಹಳ ಚಲನೆಯಲ್ಲಿದ್ದು ಕಡಿಮೆ ಧೈರ್ಯವಿಲ್ಲದ ನಿರ್ಧಾರಗಳನ್ನು ತೆಗೆದುಕೊಳ್ಳಬೇಡಿ. ಎದೆ ಹಾಕದೆ ಮಾತು ಹಾಕುವುದು ಇಟ್ಟುಕೊಳ್ಳಬಹುದು, ಹಾನಿಯೊಯ್ಯಬಹುದು. ಅನಿರೀಕ್ಷಿತ ವೆಚ್ಚಗಳು, ದುಡಿಯದೆ ಸಾಲದ ಒತ್ತಡ ತಳೆದ ಹಾದಿ, ಆರೋಗ್ಯದ ಸಮಸ್ಯೆಗಳಲ್ಲಿ ಉರಿ, ಈಡು, ಮನೋಬಲ ಕುರುಡು. ಸಂಬಂಧಗಳಲ್ಲಿ ಸ್ಪಷ್ಟತೆಯ ಕೊರತೆ, ತಪ್ಪು ತಿಳುವಳಿಕೆಗಳು ಮುಂತಾದವು ನಿಮ್ಮ ಸಂಭಾಷಣೆಯನ್ನು ಎಡವಲಿಸಿ ಸಾಧ್ಯ. ಇವುಗಳಿಗೆ ಪರಿಹಾರ ಪುನಃ ಅಚ ಮತ್ತು ಉಗ್ರ. ಇಲ್ಲ, ಅವನು ಇಲ್ಲ, ಆದರೆ ನಿಮ್ಮ ಇಚ್ಛಾಶಕ್ತಿ ಮುಖ್ಯ. ಧಾರ್ಮಿಕ ಆಧ್ಯಾತ್ಮಿಕ ಚಟುವಟಿಕೆ ಗುರುವಾರ, ಸೋಮವಾರ, ವೆಂಡರ್ಸ್, ಮನೆ ಶಾಂತಿ ವ್ಯವಸ್ಥೆ. ದೇವರ ಸಮೀಪ ಹೋಗಿ ಶಾಂತಿ ಭಾವನೆ ಪಡೆಯಿರಿ. ಮಂತ್ರಾದಿಹಿ ಓಂ ಐಂ ಹ್ರೀಂ ಕ್ಲೀಂ ಚಾಮುಂಡಾಯೈ ವಿಚ್ಛೆ ಅಥವಾ ಓಂ ಗಂ ಗುರುವೇ ನಮಃ. ಇವು ಮನಸ್ಸನ್ನು ಶಾಂತಿಗೊಳಿಸಲು ಸಹಕಾರಿ. ಪ್ರತಿದಿನ ನೂರ ಎಂಟು ಬಾರಿ ಪಠಣ ಮಾಡಿ. ಭಕ್ತಿಪೂರ್ವಕ ದಾನಃ ಆನಂತ ಆಹಾರ ವಸ್ತುದಾನ. ವಿದ್ಯಾರ್ಥಿ ಮಕ್ಕಳಿಗೆ ಸಹಾಯ ನಿಮ್ಮ ಹೃದಯವನ್ನು ತೆರೆಯುತ್ತದೆ, ಭವಿಷ್ಯಕ್ಕೆ ಶುಭ. ಸ್ವಯಂ ನಿಯಮ ಮತ್ತು ಶಿಸ್ತಿನ ಪಾಲನೆ. ಹಣದ ಖರ್ಚು, ಭಾಷಣ, ಮನಸ್ಥಿತಿ ಎಲ್ಲದಲ್ಲಿಯೂ ನಿಯಮವಿರಲಿ. ತಾಳ್ಮೆ ಮತ್ತು ವಿಶ್ರಾಂತಿ ಕೊಂಡೊಯ್ಯುವುದು ಆರೋಗ್ಯದ ಹಿತಃ. ಯೋಗ, ಪ್ರಾಣಾಯಾಮ, ಮೃದು ವ್ಯಾಯಾಮಗಳು, ದಿನದಲ್ಲಿ ಕೊಂಚ ವಾತಾವರಣದಲ್ಲಿ ನಡೆದಾಡುವುದು, ಸಮಯಕ್ಕೆ ನಿದ್ರೆ. ಸಾರಾಂಶದಲ್ಲಿ ಮಿಥುನ ರಾಶಿಯವರೇ, ಹದಿನಾರು ಸೆಪ್ಟೆಂಬರ್ ಎರಡು ಸಾವಿರ ಇಪ್ಪತ್ತೈದು ನಿಮಗೆ ದೊಡ್ಡ ಅವಕಾಶಗಳ ದಿನವಾಗಿದೆ. ನಿಮ್ಮ ಸಂವಹನ ಶಕ್ತಿ, ಚುರುಕಾದ ತರ್ಕ, ಸೃಜನಶೀಲ ಮನೋಭಾವ ಎಲ್ಲವೂ ಬೆಳಗಿಸಲಿರುವವು. ಆದರೆ ಈ ಬೆಳಕು ನಡುವೆ ಸಣ್ಣ ನೆರಳೂ ಇದೆ. ಅನಿರೀಕ್ಷಿತ ವೆಚ್ಚಗಳು, ಭಾವನಾತ್ಮಕ ಒತ್ತಡ ಮತ್ತು ಸಂಭಾಷಣೆಯಲ್ಲಿ ಗೊಂದಲ. ನೀವು ನಿಮ್ಮ ಶಕ್ತಿಯನ್ನು ಜ್ಞಾನದಿಂದ, ಶಾಂತಿಯಿಂದ ಮತ್ತು ಚಿಂತೆಯಿಂದ ಬಳಸಿದರೆ ಈ ದಿನವನ್ನು ನಿಮ್ಮ ಗೆಲುವಿನ ದಿನವಾಗಿ ಮಾಡಬಹುದು. ಈ ವಿಡಿಯೋಯನ್ನು ಲೈಕ್ ಮಾಡಿ ಮತ್ತು ಶ್ರೀ ಮಿಥುನ ಎಂದು ಕಮೆಂಟ್ ಮಾಡಿ ಮತ್ತು ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ. ಸರ್ವೇ ಜನ ಸುಖಿನೋ ಭವಂತು.